ನಮಸ್ಕಾರ ಸ್ನೇಹಿತರೆ, ಆಪರೇಷನ್ ಸಿಂಧೂರ ಆದ ಬಳಿಕ ಭಾರತದ ಫಾರೆನ್ಸಿಕ್ ಪಾಲಿಸಿಯಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾವಂತ ನಾವು ಅಂದ್ಕೊಂಡಿದ್ವಿ. ಅದರಲ್ಲಿ ಈಗ ಚೀನಾ ಜೊತೆಗಾಗಿರಲಿ ಅಥವಾ ಟರ್ಕಿ ಜೊತೆಗೆ, ಅದೇ ರೀತಿಯಾಗಿ ಅಜರ್ಬೈಜಾನ್ ಜೊತೆಗೇನೂ ಕೂಡ ಸಾಕಷ್ಟು ಬದಲಾವಣೆಗಳನ್ನು ನಮ್ಮ ಭಾರತ ಮಾಡ್ಕೊಳ್ಳುತ್ತೆ ಅಂತ ಅಂದ್ಕೊಂಡಿದ್ವಿ. ಅದರಲ್ಲಿ ಈಗ ಪ ಚೀನಾ ಜೊತೆಗೆ ಇಲ್ಲಿ ವಿರೋಧ ರಾಷ್ಟ್ರ ಅಂತೂ ಚೀನಾ ಇತ್ತು, ಅದರ ಜೊತೆಗೆ ಪಾಕಿಸ್ತಾನ ಕೂಡ ವಿರೋಧ ರಾಷ್ಟ್ರ. ಅದರಲ್ಲಿ ಶಸ್ತ್ರಾಸ್ತ್ರಗಳನ್ನು ಪಾಕಿಸ್ತಾನಕ್ಕೆ ಕೊಡುವಂಥದ್ದು ಈ ಚೀನಾ, ಅದು ಮೊದಲಿನಿಂದನೂ ಕೊಡ್ತಾ ಇದೆ. ಹಾಗಾಗಿ ನಾವು ಅದರ ಬಗ್ಗೆ ಹೆಚ್ಚಾಗಿ ಗಮನ ಏನು ಹರಿಸ್ಕೊಂಡಿಲ್ಲ. ಯಾಕಂದರೆ ಮೊದಲಿನಿಂದನೂ ಅದರ ಜೊತೆಗೆ ಸ್ನೇಹಭಾವ ಇದೆ, ಅದೊಂದು ಕಡೆ. ಇನ್ನು ಚೀನಾ ಮೊದಲು ನಮ್ಮ ಜೊತೆಗೆ ಚಲೋ ಆಗಿತ್ತು, ಅಂದರೆ ಒಳ್ಳೆಯ ರೀತಿಯಲ್ಲಿ ಸ್ನೇಹಭಾವನ ಹೊಂದಿತ್ತು. ಸದ್ಯಕ್ಕೆ ನಾವು ಈ ಚೀನಾ ಜೊತೆಗೆ ಆ ಒಂದು ಸ್ನೇಹ ಸಂಬಂಧವನ್ನು ಇನ್ನಷ್ಟು ಬಲಪಡಿಸಿಕೊಂಡಿದ್ದೀವಿ, ಒಂದು ಒಳ್ಳೆಯ ಸಾ ಒಂದು ಹಾದಿಯಲ್ಲಿ ನಡೀತಾ ಇದ್ದೀವಿ ಈ ಆಪರೇಷನ್ ಸಿಂಧೂರ ಆದ ಬಳಿಕ. ಇನ್ನು ಟರ್ಕಿ ವಿಚಾರದಲ್ಲಿ ಹಾಗಲ್ಲ. ಹೌದು, ಇಲ್ಲಿ ಟರ್ಕಿ ಜೊತೆಗೆ ನಾವೇನಾದರೂ ಸ್ನೇಹಭಾವ ಅಂತ ಅನ್ಕೊಂಡಿದ್ದೆ ಆದರೆ ಅದು ನಮ್ಮ ತಪ್ಪು ಕಲ್ಪನೆ. ಹೌದು, ಟರ್ಕಿಗೆ ಒಂದು ಬಲವಾದ ಉತ್ತರವನ್ನು ಭಾರತ ಕೊಡ್ತಾ ಇದೆ. ಟರ್ಕಿ ಮಾಡಿದಂತಹ ಮೋಸವನ್ನು ನಾವು ಎಂದೂ ಕೂಡ ಸಹಿಸಲಾರೆವು ಅಂತ ಭಾರತೀಯರು ಹೇಳ್ತಾ ಇದ್ದಾರೆ. ಹೌದು, ಇಲ್ಲಿ ಚೀನಾ ವಿಚಾರದಲ್ಲಿ ಯಾಕೆ ಆಗ್ಲಿಲ್ಲಪ್ಪ ಅಂದರೆ, ಚೀನಾ ಇದ್ದಿದ್ದು ಭಾ ಈ ಒಂದು ಪಾಕಿಸ್ತಾನಕ್ಕೆ ಮೊದಲಿನಿಂದನೂ ಕೂಡ ಶಸ್ತ್ರಾಸ್ತ್ರಗಳನ್ನು ಇಲ್ಲಿ ಕೊಡತ್ತೆ, ಅದು ವ್ಯಾಪಾರ ಅಂತ ಕೊಡುತ್ತೆ, ಮತ್ತೇನಿಲ್ಲ, ಸಪೋರ್ಟ್ ಮಾಡತ್ತೆ ನಮ್ಮ ಭಾರತದ ವಿರುದ್ಧವಾಗಿ. ನೀವು ಹೋರಾಡಿ, ನಾವು ನಿಮಗೆ ಯಾವತ್ತೂ ಕೂಡ ನಾವು ಬಲವನ್ನು ಕೊಡ್ತೀವಿ ಅಂತ ಹಾಗೇನಿಲ್ಲ. ಶಸ್ತ್ರಾಸ್ತ್ರಗಳನ್ನು ಕೊಡುವಂತಹ ಸಂದರ್ಭದಲ್ಲಿ ಕೊಡುತ್ತೆ, ಅದರ ಬೆಲೆ ಬಾಳುವ ದುಡ್ಡನ್ನು ತೆಗೆದುಕೊಳ್ಳುತ್ತೆ. ಈ ರೀತಿ ನಡೀತಾ ಇರತ್ತೆ ದೇಶದ ವಿದೇಶಗಳಲ್ಲಿ. ಸೊ ಆ ಒಂದು ಕೆಲಸ ಅವರು ಮಾಡಿದ್ರು, ಅದರಲ್ಲಿ ನಮ್ಮ ಸ್ನೇಹವನ್ನು ಬಲವನ್ನು ಪಡಿಸುವಂತಹ ಕೆಲಸ ನಾವು ಮಾಡ್ಕೊಂಡಿದ್ದೀವಿ. ಇನ್ನು ಟರ್ಕಿಗೆ ಯಾವ ರೀತಿಯಾಗಿ ಭಾರತ ಉತ್ತರ ಕೊಟ್ಟಿದೆ, ಭಾರತ ಹಾಗೂ ಟರ್ಕಿಯ ಮಧ್ಯದಲ್ಲಿರ್ತಕ್ಕಂತಹ ವಿರೋಧಗಳೇನು, ಮತ್ತು ಟರ್ಕಿಯ ಜನರು ಸಾಮಾನ್ಯ ಅಂತ ತಿಳ್ಕೊಳ್ಬೇಡಿ, ಹೈಯೆಸ್ಟ್ ನಮ್ಮ ಇಡೀ ವಿಶ್ವದಲ್ಲಿನೇ ನಮ್ಮನ್ನು ದ್ವೇಷಿಸುವಂತಹ ರಾಷ್ಟ್ರಗಳಲ್ಲಿ ಟರ್ಕಿ ಕೂಡ ಒಂದಾಗಿದೆ. ಅದರ ಬಗ್ಗೆನೂ ಕೂಡ ವಿವರವಾಗಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ತೀರಾ ಮುಖ್ಯವಾದ ಮಾಹಿತಿ, ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಸದ್ಯಕ್ಕೆ ಭಾರತ ಮತ್ತು ಈ ಟರ್ಕಿ ಮಧ್ಯದಲ್ಲಿ ಆಗಿರತಕ್ಕಂತಹ ಬದಲಾವಣೆಗಳು, ಬೆಳವಣಿಗೆಗಳು ಏನು ಅದನ್ನು ಮೊದಲು ಮುಖ್ಯವಾಗಿ ನೋಡೋಣ. ಮುಂದೆ ಭಾರತ ಮತ್ತು ಟರ್ಕಿಯ ಸಂಬಂಧ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗಿರುತ್ತೆ ಅದರ ಬಗ್ಗೆ ಒಂದು ಸ್ವಲ್ಪ ಚರ್ಚೆ ಮಾಡೋಣ. ಸ್ನೇಹಿತರೆ, ಸದ್ಯಕ್ಕೆ ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕು, ಅಂದರೆ ಹಿಂದಿನ ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕು ಟರ್ಕಿ ತನ್ನ ನ್ಯಾಷನಲ್ ಡೇ ಅನ್ನು ಆಚರಿಸ್ತದೆ. ಹೌದು, ಇಡೀ ವಿಶ್ವದಾದ್ಯಂತಹ ಈ ಒಂದು ಆಚರಣೆಯನ್ನ ಆಚರಣೆಯನ್ನ ಈ ಒಂದು ನ್ಯಾಷನಲ್ ಡೇ ಅನ್ನಾಗಿ ಟರ್ಕಿ ಆಚರಿಸಲ್ಪಡುತ್ತೆ. ಇದು ಟರ್ಕಿಗೆ ಬಹಳ ಮುಖ್ಯವಾದ ದಿನ ಕೂಡ. ಟರ್ಕಿಯು ಯಾವ ಯಾವ ದೇಶಗಳ ಜೊತೆಗೇನೆ ರಾಜಕೀಯ ಸಂಬಂಧಗಳನ್ನು ಹೊಂದಿದೆ ನೋಡಿ, ಆ ಎಲ್ಲ ದೇಶಗಳಲ್ಲಿ ಕೂಡ ಈ ದಿನವನ್ನು ಆಚರಿಸಲ್ಪಡತ್ತೆ. ಹೌದು ಸ್ನೇಹಿತರೆ, ಪ್ರತಿಯೊಂದು ಯಾವ ಯಾವ ರಾಷ್ಟ್ರಗಳಲ್ಲಿ ಒಂದು ಒಳ್ಳೆಯ ರಾಜತಾಂತ್ರಿಕ ಸಂಬಂಧಗಳನ್ನು ಹೊಂದಿರುತ್ತೋ, ಬರೀ ತನ್ನ ರಾಷ್ಟ್ರದಲ್ಲಿ ಅಷ್ಟೇ ಅಲ್ಲ, ಅನೇಕ ರಾಷ್ಟ್ರಗಳಲ್ಲಿ ಕೂಡ ಈ ನ್ಯಾಷನಲ್ ಡೇ ಅನ್ನಾಗಿ ಬಹಳ ಮುಖ್ಯವಾದ ದಿನ ಅಂದು ಆಚರಿಸಲಾಗುತ್ತೆ. ಅದೇ ರೀತಿಯಾಗಿ ಆಯಾ ದೇಶಗಳಲ್ಲಿ, ಅಂದರೆ ಈಗ ಭಾರತ ಅಂದ್ಕೊಳ್ಳಿ, ಭಾರತದಲ್ಲಿ ಕೂಡ ಅವರ ವಿದೇಶಾಂಗ ಸಚಿವರು ಇಲ್ಲಿ ಕೂಡ ಆಚರಿಸ್ತಾರೆ. ಹಾಗೆ ಚೀನಾ ಅನ್ಕೊಳ್ಳಿ, ಚೀನಾದಲ್ಲಿ ಕೂಡ ಆಚರಿಸ್ತಾರೆ. ಟರ್ಕಿಯನ್ನು ಹೊರತುಪಡಿಸಿ ರಾಜಕೀಯವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಸ್ನೇಹವನ್ನು ಹೊಂದಿರತಕ್ಕಂತಹ ದೇಶಗಳ ಜೊತೆಗೆ ಈ ಟರ್ಕಿ ಏನು ಮಾಡುತ್ತೆ, ತನ್ನ ಆ ಒಂದು ದಿನವನ್ನು ನ್ಯಾಷನಲ್ ಡೇಯನ್ನು ಆಚರಿಸುತ್ತೆ. ಹಾಗೆ ಆಯಾ ದೇಶದ ವಿದೇಶಾಂಗದ ಇಲಾಖೆಯ ಗಣ್ಯರನ್ನು, ಮುಖ್ಯಸ್ಥರನ್ನು ಅಥವಾ ಸಚಿವರನ್ನು ಅವರು ವಿಶೇಷ ಈ ಒಂದು ಸಂದರ್ಭದಲ್ಲಿ ಆಹ್ವಾನಿಸುತ್ತಾರೆ. ಅಂದರೆ ಈ ರೀತಿ ಡೇ ಇದೆ, ಇದನ್ನು ಆಚರಿಸಲಿಕ್ಕೆ ಅವರನ್ನ ಆಹ್ವಾನ ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ನಮ್ಮ ಭಾರತದಲ್ಲಿ ಕೂಡ ಭಾರತದಲ್ಲಿ ಇರ್ತಕ್ಕಂತಹ ಟರ್ಕಿ ರಾಯಭಾರಿ ಕಚೇರಿಯಲ್ಲಿ ಆಚರಣೆ ಮಾಡಲಾಗ್ತದೆ ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕು. ಹಾಗೆಯೇ ನಮ್ಮ ಭಾರತದ ವಿದೇಶಾಂಗ ಸಚಿವರನ್ನ, ಗಣ್ಯರನ್ನ, ಮುಖ್ಯಸ್ಥರನ್ನ ಇಲ್ಲಿ ಆಹ್ವಾನ ಮಾಡಲಾಗಿತ್ತು. ಆದರೆ ಯಾವ ಒಬ್ಬ ಸಚಿವರು ಕೂಡ, ಯಾವ ಒಬ್ಬ ಮುಖ್ಯಸ್ಥ ಗಣ್ಯರು ಕೂಡ ಆ ಒಂದು ಸಂದರ್ಭದಲ್ಲಿ ಅಥವಾ ಆ ನ್ಯಾಷನಲ್ ಡೇಗೆ ಭಾಗವಹಿಸಿಲ್ಲ, ಇಲ್ಲಿ ಸಂಪೂರ್ಣವಾಗಿ ತಿರಸ್ಕರಿಸಿದ್ದಾರೆ. ಇದು ಟರ್ಕಿಗೆ ಭಾರತ ಕೊಟ್ಟ ಬಹಳ ಕ್ಲಿಯರ್ ಮೆಸೇಜ್ ಅಂತ ಹೇಳ್ಬೋದು. ಇದನ್ನು ಸಾಮಾನ್ಯವಾಗಿ ನೋಡಿಕೊಂಡ್ರೆ ಸಾಮಾನ್ಯವಾಗಿಯೇ ಅನಿಸುತ್ತೆ. ಇದರ ಆಳವಾಗಿ ಅಂದರೆ ಟರ್ಕಿ ಮತ್ತು ಭಾರತದ ನಡುವಿರ್ತಕ್ಕಂತಹ ಸ್ನೇಹ ಸಂಬಂಧದ ಬಗ್ಗೆ ಆಳವಾಗಿ ಒಂದು ಸ್ವಲ್ಪ ನಾವು ತನಿಖೆ ಮಾಡಿದ್ದೆ ಆದರೆ ನಮಗೆ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ. ಭಾರತ ಟರ್ಕಿಯನ್ನು ವಿರೋಧಿಸ್ತಾ ಇದೆ, ಕ್ಲಿಯರ್ ಆಗಿ ಮೆಸೇಜ್ ಕೊಡ್ತಾ ಇದೆ. ನಮ್ಮ ವಿರೋಧ ರಾಷ್ಟ್ರದಲ್ಲಿ ಟರ್ಕಿ ಕೂಡ ಒಂದಾಗಿದೆ. ಅದು ಯಾಕೆ ಅನ್ನುವಂಥದ್ದನ್ನು ಕೂಡ ನಾನು ಹೇಳ್ತೀನಿ ಮುಂದೆ. ಇದೇ ಸಂದರ್ಭದಲ್ಲಿ ಅಂದರೆ ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕೇನೆ ಏನು ಮಾಡುತ್ತೆ ಅಂದರೆ ಭಾರತ ಈ ಟರ್ಕಿಯ ವಿರೋಧ ರಾಷ್ಟ್ರ ಅಂದರೆ ಮುಖ್ಯವ ನಮಗೆ ಹೇಗೆ ಪಾಕಿಸ್ತಾನನೋ ಹಾಗೆ ಟರ್ಕಿಗೆ ಈ ಸೈಪರಸ್ ಅನ್ನುವಂತಹ ದೇಶ, ಆ ಸೈಪರ್ನ ವಿದೇಶಾಂಗ ಸಚಿವರನ್ನು ಭಾರತ ಆಹ್ವಾನಿಸ್ಕೊಂಡಿತ್ತು. ನಾವು ಬರೀ ಇಲ್ಲಿ ಯಾರೂ ಕೂಡ ಆ ಒಂದು ಸಂದರ್ಭದಲ್ಲಿ ನ್ಯಾಷನಲ್ ಡೇಗೆ ಯಾರು ಭಾರತದವರು ಭಾಗವಹಿಸಿಲ್ಲ ಅಂತ ಅಂದ್ಕೊಂಡಿದ್ದೆ ಆದರೆ ಅದು ಒಂದು ವಿಷಯ. ಆದರೆ ಇದೇ ಸಂದರ್ಭದಲ್ಲಿ ಸೈಪರಸ್ನ ವಿದೇಶಾಂಗ ಸಚಿವರನ್ನು ಭಾರತ ಆಹ್ವಾನಿಸಿಕೊಂಡು ಆ ಸಂದರ್ಭದಲ್ಲಿ ವಿದೇಶಾಂಗ ಸಚಿವರು ಹೇಳ್ತಾರೆ, ಅಂದರೆ ನಮ್ಮ ಭಾರತವರಲ್ಲ, ಸೈಪರ್ನ ವಿದೇಶಾಂಗ ಸಚಿವರು ಹೇಳ್ತಾರೆ, ಟರ್ಕಿವು ನಮ್ಮ ಭೂಭಾಗದ ಸ್ವಲ್ಪ ಮಟ್ಟದ ಪ್ರದೇಶಗಳನ್ನು ವಶಪಡಿಸ್ಕೊಳ್ತಾ ಇದೆ. ಹೌದು, ನಮಗೆ ಗೊತ್ತಿಲ್ಲದೇ ಈ ಭೂಭಾಗಗಳನ್ನು ಇಲ್ಲಿ ವಶಪಡಿಸ್ಕೊಳ್ಳಾಗ್ತದೆ. ಸೊ ಹಾಗಾಗಿ ಅದರ ಉತ್ತರವನ್ನು ನಾವು ಭವಿಷ್ಯದಲ್ಲಿ ಕೊಟ್ಟೇ ಕೊಡ್ತೇವೆ, ಟರ್ಕಿಗೆ ತಕ್ಕ ಉತ್ತರವನ್ನು ಕೊಡ್ತೇವೆ. ತಾವಾಗಿನೇ ಆ ಒಂದು ಭೂ ಪ್ರದೇಶಗಳನ್ನು ಬಿಟ್ಕೊಟ್ರೆ ಒಂದು ಒಳ್ಳೆಯ ವಿಚಾರ, ಇಲ್ಲಪ್ಪ ಅಂದರೆ ನಾವು ಭವಿಷ್ಯದಲ್ಲಿ ಅದಕ್ಕೆ ಏನು ತಕ್ಕ ಉತ್ತರವನ್ನು ಕೊಡಬೇಕಾಗಿದೆ ಅದನ್ನು ನಾವು ಕೊಟ್ಟೇ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಭಾರತದಲ್ಲಿನೇ ನಿಂತ್ಕೊಂಡು ಟರ್ಕಿಗೆ ಒಂದು ಉತ್ತರವನ್ನು ಕೊಡ್ತಾರೆ. ಒಂದು ವಾರ್ನಿಂಗ್ ಅಂತಾನೆ ಹೇಳ್ಬೋದು. ಅದು ಅವ್ರ ದೇಶದಲ್ಲಿ ನಿಂತ್ಕೊಂಡು ಹೇಳಿದ್ರೆ ಬೇರೆ ವಿಷಯ, ಆದರೆ ನಮ್ಮ ದೇಶದಲ್ಲಿ ಬಂದು ಧೈರ್ಯದಿಂದ ಹೇಳ್ತಾರಂದ್ರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದಿಷ್ಟೇ, ಟರ್ಕಿ ಮತ್ತು ಭಾರತದ ನಡುವಿರ್ತಕ್ಕಂತಹ ಸ್ನೇಹ ಸಂಬಂಧ ಒಂದು ಒಳ್ಳೆಯ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಅದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಮುಖ್ಯವಾದ ವಿಷಯ ಕೂಡ ಇದೆ. ನಾನು ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ, ಈ ಸ್ನೇಹದಲ್ಲಿ ಏನೂ ಕೂಡ ಉಳಿತಾಯ ಆಗಿಲ್ಲ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ರಾಜಕೀಯವಾಗಿ ಅಷ್ಟೇ ಅಲ್ಲ, ಅಲ್ಲಿರ್ತಕ್ಕಂತಹ ಪ್ರಜೆಗಳಲ್ಲಿ ಕೂಡ ಭಾರತೀಯರನ್ನ ವಿರೋಧವಾಗಿ ನೋಡ್ತಾ ಇರುವಂಥದ್ದು. ನಮ್ಮ ಭಾರತದಲ್ಲಿ ಕೂಡ ಅಷ್ಟೇ, ಟರ್ಕಿಯನ್ನು ಕೂಡ ನಾವು ಯಾವಾಗಲೂ ಕೂಡ ಈಗ ಸ್ನೇಹ ಭಾವದಿಂದ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಪಾಕಿಸ್ತಾನಕ್ಕೆ ಫುಲ್ ಸಪೋರ್ಟ್ ಅವರು. ಪಾಕಿಸ್ತಾನಕ್ಕೆ ಯಾವರೇ ಬೆಂಬಲವಾಗಿ ನಿಂತ್ಕೊಂಡ್ರು ಸಹಿತ ನಾವು ಅವರಿಗೆ ಸಪೋರ್ಟ್ ಮಾಡೋದಿಲ್ಲ. ಇನ್ನೊಂದು ಹೇಳಬೇಕಂದ್ರೆ ನಿಮಗೆ ಚೈನಾ ಯಾಕೆ ಸಪೋರ್ಟ್ ಮಾಡ್ತಾ ಇದೆ, ಅವ್ರಿಗೆ ಯಾಕೆ ನಾವು ಬೆಂಬಲ ಕೊಡಬೇಕು, ಅವ್ರ ಜೊತೆಗೆ ಯಾಕೆ ಸ್ನೇಹ ಇರಬೇಕು ಅಂತ ನೀವು ಕೇಳಬಹುದು. ಚೀನಾ ಬರೀ ಆಮದು ರಫ್ತು ಅಲ್ಲಿ ಇಲ್ಲಿ ಭಾಗವಹಿಸಿಕೊಂಡಿದೆ. ಚೀನಾ ಪಾಕಿಸ್ತಾನದಲ್ಲಿ ಕೆಲವೊಂದಿಷ್ಟು ಗಣಿಗಾರಿಕೆಗಳಲ್ಲಿ ಕೂಡ ಆ ಒಂದು ಕೆಲಸಗಳಲ್ಲಿ ಕೂಡ ಭಾಗವಹಿಸ್ಕೊಂಡಿದೆ. ಸೊ ಹಾಗಾಗಿ ನಾವೇ ಈಗ ಬೇರೆ ದೇಶಕ್ಕೇನೆ ಏನಾದರೂ ಆಮದು ರಫ್ತು ಆಗಿರಲಿ, ವ್ಯವಹಾರಗಳಲ್ಲಾಗಿರಲಿ, ಕೆಲಸ ಮಾಡೋದ್ರಲ್ಲಾಗಿರಲಿ ನಾವು ಭಾಗವಹಿಸಬಹುದು. ಹಾಗೆ ಅವರ ವ್ಯವಹಾರಗಳಿರ್ತವೆ, ಆದರೆ ನಮಗೇನೇ ಹೊಡಿರಿ, ಇಲ್ಲಿ ನೀವು ಭೂಪ್ರದೇಶಗಳನ್ನು ನೀವು ವಶಪಡಿಸ್ಕೊಳ್ಳಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ಈ ರೀತಿ ಚೀನಾ ಹೇಳ್ತಾ ಇಲ್ಲ. ಆದರೆ ಟರ್ಕಿ ಫುಲ್ ಸಪೋರ್ಟು ಪಾಕಿಸ್ತಾನಕ್ಕಿದೆ. ಸೊ ಹಾಗಾಗಿ ನಮ್ಮಲ್ಲಿ ಕೂಡ ಪಾಕಿಸ್ತಾನ ಸಪೋರ್ಟ್ ಮಾಡ್ತಕ್ಕಂತಹ ಟರ್ಕಿಗೆ ವಿರೋಧವಾಗಿ ಬಹಳಷ್ಟು ಜನಸಂಖ್ಯೆಯಲ್ಲಿ ಪ್ರಜೆಗಳಿದ್ದಾರೆ. ಸೊ ಟರ್ಕಿಯಲ್ಲಿ ಕೂಡ ಭಾರತವನ್ನು ವಿದೇಶ ಭಾರತವನ್ನು ವಿರೋಧಿಸುವಂತಹ ಪ್ರಜೆಗಳು ಕೂಡ ಇದ್ದಾವೆ. ಇದು ಹೇಗೆ ನಮಗೆ ಗೊತ್ತಾಯ್ತಪ್ಪ ಅಂತ ಅನ್ನೋದಾದ್ರೆ ಸ್ನೇಹಿತರ, ಯು ಎಸ್ನ ಪ್ಯೂ ರಿಸರ್ಚ್ ಅನ್ನುವಂತಹ ಸಂಸ್ಥೆ ಒಂದು ಸರ್ವೆಯನ್ನು ನಡೆಸುತ್ತೆ. ಹೌದು, ಭಾರತವನ್ನ ಯಾವ ದೇಶಗಳು ಹೆಚ್ಚಾಗಿ ಇಷ್ಟಪಡ್ತವೆ, ಯಾವ ದೇಶಗಳು ಹೆಚ್ಚಾಗಿ ಅದನ್ನು ವಿರೋಧಿಸ್ತವೆ ಅನ್ನುವಂತಹ ರಿಸರ್ಚ್ನಲ್ಲಿ ಈ ಸಂಸ್ಥೆ ಒಂದು ರಿಸರ್ಚ್ ಮಾಡುತ್ತೆ. ಟೋಟಲ್ ಇಪ್ಪತ್ನಾಲ್ಕು ದೇಶಗಳಲ್ಲಿ ಈ ಒಂದು ರಿಸರ್ಚ್ ನಡೆಯಲಾಗತ್ತೆ. ಆ ಒಂದು ಲಿಸ್ಟ್ನಲ್ಲಿ, ಸರ್ವೆನಲ್ಲಿ ನಮಗೆ ಕಂಡು ಬಂದಿರೋದು ಏನಪ್ಪ ಅಂದರೆ, ಭಾರತವನ್ನು ಹೆಚ್ಚಾಗಿ ದ್ವೇಷಿಸುವಂತಹ ಯಾವುದಾದ್ರೂ ರಾಷ್ಟ್ರ ಇದ್ದರೆ ಅದು ಟರ್ಕಿ ಅನ್ನುವಂಥದ್ದು ಗೊತ್ತಾಗಿದೆ. ಸುಮಾರು ಐವತ್ತ ಆರು ಪರ್ಸೆಂಟಷ್ಟು ಜನರು ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಭಾರತವನ್ನು ಹೊಗಳೋದಿಲ್ಲ, ತೆಗಳುತ್ತಾರೆ, ಅಲ್ಲಿ ದ್ವೇಷಿಸ್ತಾರೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟಷ್ಟು ಮಾತ್ರ ಇಲ್ಲಿ ಭಾರತಕ್ಕೆ ಒಂದು ಒಳ್ಳೆಯ ರಾಷ್ಟ್ರಪ್ಪ, ಇದರಿಂದ ಒಂದು ವಿಶ್ವದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಮಾಡಿದೆ, ಇದು ಒಂದು ಒಳ್ಳೆಯ ರೀತಿಯಾಗಿ ಭಾವನೆಯನ್ನು ಹೊಂದಿರತಕ್ಕಂತಹ ಪ್ರಜೆಗಳಿದ್ದಾರೆ, ಹೀಗೆ ಅನ್ನುವಂತಹ ಒಂದು ಮನೋಭಾವನೆಯನ್ನು ಹೊಂದಿರತಕ್ಕಂಥವ್ರು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟಷ್ಟು ಮಾತ್ರ. ಇನ್ನು ಭಾರತೀಯರನ್ನ ಇಷ್ಟಪಡುವಂತಹ ಯಾವುದಾದ್ರೂ ರಾಷ್ಟ್ರ ಇದ್ದರೆ ಅತಿ ಹೆಚ್ಚಾಗಿ ನೋಡೋದಾದರೆ ಇಸ್ರೇಲ್. ಹೌದು, ಸುಮಾರು ಅರವತ್ತಕ್ಕಿಂತ ಹೆಚ್ಚಿನ ಸಂಖ್ಯೆ ಪರ್ಸೆಂಟ್ನಲ್ಲಿ ಜನಸ ಜನಸಂಖ್ಯೆಯರು ಸಾರ್ವಜನಿಕರು ಭಾರತೀಯರನ್ನ ಪ್ರೀತಿಸುವಂತಹ ಜನರು ಇಸ್ರೇಲ್ನಲ್ಲಿ ಇದ್ದಾರೆ. ಇಸ್ರೇಲ್ನಲ್ಲಿ ಕೇವಲ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟಷ್ಟು ಜನರ ಮಾತ್ರ ಇಲ್ಲಿ ನಮಗೆ ಭಾರತ ಅಂದರೆ ಆಗೋದಿಲ್ಲ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಅಮೇರಿಕಾವನ್ನು ನೋಡೋದಾದರೆ ಅಲ್ಲಿ ಫಿಫ್ಟಿ ಫಿಫ್ಟಿ ಇದೆ. ಹೌದು, ಐವತ್ತು ಪರ್ಸೆಂಟಷ್ಟು ಜನ ಪ್ರೀತಿಸಿದ್ರೆ ಇನ್ನು ನಲವತ್ತೆಂಟು ಪರ್ಸೆಂಟಷ್ಟು ಜನ ಅದನ್ನು ತಗೊಳ್ತಾರೆ, ನಮಗೆ ಭಾರತ ಅಂದರೆ ಇಷ್ಟ ಇಲ್ಲ. ಅದು ಈ ಈಗಿರತಕ್ಕಂತಹ ಟ್ರಂಪ್ ಸರ್ಕಾರ ಬಂದ ಮೇಲಂತೂ ಹೆಚ್ಚಿನ ಸಂಖ್ಯೆ ಆಗಿದೆ. ಅಲ್ಲಿ ಕೂಡ ಎಪ್ಪತ್ತು ಪರ್ಸೆಂಟಷ್ಟು ಪ್ರೀತಿಸ್ತಾನೆ ಇದ್ರು. ಈ ಸಂದರ್ಭದಲ್ಲಿ ನೋಡೋದಾದರೆ ಹೆಚ್ಚಾಗಿ ಈ ಕಡೆ ಹಾಗೂ ಇದ್ದಾರೆ, ಹೀಗೂ ಇದ್ದಾರೆ. ಇನ್ನು ಟರ್ಕಿ ವಿಚಾರಕ್ಕೆ ಬರೋಣ. ನಮ್ಮ ದೇಶವನ್ನ ಅಲ್ಲಿರ್ತಕ್ಕಂತಹ ಪ್ರಜೆಗಳು ದ್ವೇಷಿಸಲಿಕ್ಕೆ ಕಾರಣ ಏನು? ಯಾಕಪ್ಪ ಈ ರೀತಿ ಟರ್ಕಿ ಜನರು ನಮ್ಮ ಭಾರತವನ್ನು ದ್ವೇಷಿಸ್ತಾರೆ? ಯಾವುದೇ ಗಡಿ ಭಾಗವನ್ನು ಅವ್ರದ್ದು ನಾವು ತೆಗೆದುಕೊಂಡಿಲ್ಲ, ನಮ್ದು ಅವ್ರು ತೆಗೆದುಕೊಂಡಿಲ್ಲ, ಯಾವುದೇ ಯುದ್ಧ ಇಲ್ಲ, ಹೀಗಿರುವಾಗ ರಾಜಕೀಯವಾಗಿ, ರಾಜತಾಂತ್ರಿಕವಾಗಿ ಯಾವುದೇ ರೀತಿಯಾದಂತಹ ತೆಗಳ ಹೊಗ ಹೊಗಳಿಕೆಗಳು ಇಲ್ಲ. ಸೊ ಯಾಕೆ ಈ ರೀತಿ ಅಂತ ನೀವು ಕೇಳೋದಾದರೆ, ನೇರವಾಗಿ ಯಾವುದೇ ರೀತಿ ಕಾರಣ ಇಲ್ಲ. ಪಾಕಿಸ್ತಾನಕ್ಕೆ ಯಾವುದಾದ್ರೂ ಮುಖ್ಯವಾದ ವಿರೋಧ ರಾಷ್ಟ್ರ ಇದ್ದರೆ ಅದು ನಮ್ಮ ಭಾರತ. ಹಾಗಾಗಿ ಟರ್ಕಿಯರು ನಮ್ಮ ಭಾರತೀಯರನ್ನ, ಭಾರತವನ್ನ ದ್ವೇಷಿಸಲಿಕ್ಕೆ ಇದು ಒಂದು ಕಾರಣ ಸಿಕ್ಕಿಬಿಟ್ಟಿದೆ. ಅಲ್ಲಿರ್ತಕ್ಕಂತಹ ಹೆಚ್ಚಿನ ಪ್ರಜೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಭಾರತವನ್ನ ವಿರೋಧಿಸ್ತಾರೆ. ಇದರಲ್ಲಿ ಮುಖ್ಯವಾದದ್ದು ಏನಪ್ಪಾ ಅಂದರೆ, ಪಾಕಿಸ್ತಾನ ಒಂದು ಇಸ್ಲಾಮಿಕ್ ಕಂಟ್ರಿ, ನಮ್ಮ ಭಾರತ ಒಂದು ಹಿಂದೂಗಳು ಹೆಚ್ಚಾಗಿರ್ತಕ್ಕಂತಹ ಕಂಟ್ರಿ. ಸೊ ಹಾಗಾಗಿ ಅವರು ಹೆಚ್ಚಾಗಿ ಪಾಕಿಸ್ತಾನಕ್ಕೆ ಬೆಂಬಲವನ್ನು ಕೊಡ್ತಾರೆ. ಅದರಲ್ಲಿ ಪಾಕಿಸ್ತಾನದ ಜೊತೆಗೆ ಅವರ ಸ್ನೇಹ ಸಂಬಂಧ ಹೆಚ್ಚಾಗಿ ಒಂದೇ ಒಳ್ಳೆಯ ರೀತಿಯಲ್ಲಿದೆ. ಸೊ ಅದರಲ್ಲಿ ಪಾಕಿಸ್ತಾನಕ್ಕೆ ವಿರೋಧ ರಾಷ್ಟ್ರ ನಮ್ಮದು, ಅದರಲ್ಲಿ ಹಿಂದೂಗಳು ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ. ಹಾಗಾಗಿ ಟರ್ಕಿಯ ದೇಶದ ಪ್ರಜೆಗಳು ನಮ್ಮ ಭಾರತವನ್ನು ವಿರೋ ವಿರೋಧಿಸಲಿಕ್ಕೆ ಈ ಕಾರಣ ಆಗಿದೆ. ಹಾಗಾಗಿ ನಮ್ಮ ಭಾರತವು ಕೂಡ ಅವರ ವಿದೇಶಾಂಗ ಸಚಿವರು ಗಣ್ಯರನ್ನು ಆಹ್ವಾನಿಸಿದ್ರಲ್ವ, ಆ ನ್ಯಾಷನಲ್ ಡೇಯನ್ನು ಆಚರಿಸಲಿಕ್ಕೆ ನಮ್ಮ ಯಾವ ದೇಶದ ಪ್ರಜೆಗಳಾಗಿರಲಿ ಅಥವಾ ಗಣ್ಯರಾಗಿರಲಿ ಅದ ಒಂದು ಸಭೆಯಲ್ಲಿ ಭಾಗವಹಿಸಲಿಲ್ಲ, ಆ ಒಂದು ಡೇನಲ್ಲಿ ಭಾಗವಹಿಸಲಿಲ್ಲ. ಅದಕ್ಕೆ ತಕ್ಕ ಉತ್ತರವನ್ನು ಕೊಟ್ಟಿದೆ. ಅದರ ವಿರೋಧ ರಾಷ್ಟ್ರ ರಾಷ್ಟ್ರವಾದಂತಹ ಈ ಅಜರ್ ಸೈಪರ್ನನ್ನು ಕೂಡ ಸೈಪರಸ್ನನ್ನು ಕೂಡ ಕರೆಯಿಸಿ, ಅಂದರೆ ವಿದೇಶಾಂಗ ಸಚಿವರನ್ನು ಕರೆಯಿಸಿ ಈ ರೀತಿ ಹೇಳಿಕೆ ಕೊಡಲಿಕ್ಕೆ ಒಂದು ಮುಖ್ಯವಾದ ಕಾರಣ ಇದೆ. ಸೊ ಹಾಗಾಗಿ ಆ ರೀತಿ ನಡೆದಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಾವು ಯಾವುದೇ ರೀತಿಯಾದಂತಹ ಟರ್ಕಿ ಜೊತೆಗೆ ಸ್ನೇಹ ಸಂಬಂಧವನ್ನು ಉಳಿಸ್ಕೊಳ್ತೀವಿ ಅಂತ ಅಂದ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ವಿಷಯದ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ.